ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಾನು KPSC ಒಂದು CTI ಪರೀಕ್ಷೆ ಕುರಿತು ಒಂದು ವಿಡಿಯೋ ಹಾಕಿದ್ದೆ. ಸೊ ಅದಾದ್ಮೇಲೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಕೆಲವರು ಕಾಲ್ ಮಾಡಿದ್ರಿ, ಪರ್ಸನಲಿ ಮೆಸೇಜ್ ಮಾಡಿದ್ರಿ, ಏನೆಲ್ಲ ವಿಷಯಗಳನ್ನ ಹಂಚ್ಕೊಂಡ್ರಿ. ಬಟ್ ಒಂದು ವಿಷಯ ಹೇಳ್ತೀನಿ, ಸಾಕ್ಷಿಗಳ ಇಲ್ಲದೆ ನಾವು ನೀವು ಎಲ್ಲರೂ ಕೂಡ ಅಸಹಾಯಕರು. ಈ ವಿಷಯದಲ್ಲಿ ನಮ್ಗೆ ಗೊತ್ತಿದೆ, ಹೌದು ಅಕ್ರಮ ನಡೆದಿದೆ ಅಂತ ಗೊತ್ತಿದೆ. ಬಟ್ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಹತ್ರ ಪುರಾವೆಗಳೇನಿದೆ? ಇವತ್ತು ನೀವು ಯಾವುದೇ ನ್ಯಾಯಾಲಯಕ್ಕೆ ಹೋದ್ರು, ಎಲ್ಲೇ ಏನೇ ಫೈಟ್ ಮಾಡಿದ್ರು ಕೇಳುವಂತದ್ದು ಸಾಕ್ಷಿಗಳನ್ನ. ಸೊ ಯಾಕೆ ಈ ವಿಷಯದ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗುತ್ತೆ, ಯಾಕೆ ಪ್ರತಿಯೊಂದು ವಿಷಯದಲ್ಲಿ ಈ ತರ ಘಟನೆಗಳಾದಾಗ ನಮ್ಮ ಮನಸ್ಸು ನೋವಾಗುತ್ತೆ ಅಂತಂದ್ರೆ, ನಾನೇ ಹೇಳ್ತೀನಿ ಒಂದು ಎಕ್ಸಾಂಪಲ್. ನಮ್ಮ ತಾಲೂಕಿನಲ್ಲಿ ಯಾವಾಗ ಈ ಹಿಂದಿನ ಏನು ಭೀಮಪ್ಪ ಗೋನಾಳ್ KPSC ಅಧ್ಯಕ್ಷರಿದ್ದಾಗ ಒಬ್ರು ಯಾರೋ ಒಬ್ಬ ಪರ್ಸನ್, ಅವ್ರ ಹೆಸರು ಬೇಡ, ಬಟ್ ಅವರು ಹೀಗೆ ಏನೋ ಅಂದ್ರೆ ಏನೋ ಪ್ರತಿಭೆ ಇಲ್ದಿರೋಂಥ ವ್ಯಕ್ತಿ ಏಕಾಏಕಿ DYSP ಹುದ್ದೆಗೆ ಆಯ್ಕೆ ಆಗ್ತಾನೆ ನಮ್ಮ ಜಾತಿಯವರು ಏನೋ ಒಂದು ಕಾರಣಕ್ಕೆ. ಆತ ಇವತ್ತು DCP ಅಂತ ಹುದ್ದೆಯ ಉನ್ನತ ಹುದ್ದೆವರೆಗೂ ಹೋಗಿದ್ದಾನೆ. ಎಷ್ಟೋ ಜನ ಪ್ರತಿಭೆ ಇದ್ದವರು ಇವತ್ತು IAS IPS ಆಗ್ಬೇಕು ಅಂತ ಕನ್ಸು ಕಟ್ಕೊಂಡು ಕಷ್ಟಪಟ್ಟು ಓದ್ತಾ ಇರೋರು ಎಲ್ಲೋ ಒಂದ್ ಮೂಲೆಯಲ್ಲಿ ಅಲ್ಲೇ ಸರಿ ಕೂತ್ಕೊಂಡಿದ್ದಾರೆ. ಇನ್ನು ಏನೋ ಪ್ರತಿಭೆ ಇಲ್ದರು ಇಂಥವರೆಲ್ಲ ಉನ್ನತ ಮಟ್ಟದ ಹುದ್ದೆಗಳಿಗೆ ಹೋಗ್ತಾರೆ ಅಂತಂದ್ರೆ ಯಾವ ರೀತಿ ಇದೆ ನಮ್ಮ ವ್ಯವಸ್ಥೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಅಂಡ್ ಆತನಿಗೆ ಇಂಗ್ಲಿಷ್ ದಿನಪತ್ರಿಕೆ ಕೂಡ ಓದಕ್ ಬರಲ್ಲ ಸರಿಯಾಗಿ. ಆತ ಇವತ್ತು ಒಂದು DCP ಹಂತದ ಹುದ್ದೆಗೆ ಹೋಗಿದ್ದಾನೆ. ಆತನ ಹುದ್ದೆಗೆ ಹೋಗಿರೋ ಕಾರಣ ಆತನ ಸಹಚರರು ಯಾವ ರೀತಿಯಾಗಿ ಜೀವನ ನಡೆಸ್ತಾ ಇದಾರೆ ಅಂದ್ರೆ ಗೊತ್ತೇ ಇರುತ್ತೆ ನಿಮ್ಗೆ. ಒಬ್ಬ ಈ ರೀತಿ ಉನ್ನತ ಅಧಿಕಾರಿನೋ ರಾಜಕಾರಣಿನೋ ಇದ್ರೆ ಅಥವಾ ಮಾಡುವಂತ ಇಲ್ಲಿಗಲ್ ದುಡ್ಡುಗಳು, ಇಲ್ಲಿಗಲ್ ಆಕ್ಟಿವಿಟಿಯಿಂದ ಆತನ ಸುತ್ತಮುತ್ತ ಇರೋರೆಲ್ಲ ಹೆಂಗೆ ಬದುಕ್ತಿರ್ತಾರೆ ಅಂತ ಆ ರೀತಿ ನಡೀತಾ ಇದೆ. ಅದೆಲ್ಲ ನೋಡಿದಾಗ ಪ್ರತಿಭೆ ಇದ್ದವರು ಪಾಪ ಎಲ್ಲೋ ಕಷ್ಟಪಟ್ಟು ಓದಿ ಹಣ ಇಲ್ಲದೆ ಯಾವ್ದೋ ಒಂದು ಸಣ್ಣ ಪುಟ್ಟ ಹುದ್ದೆಗೆ ಕಾಂಪ್ರಮೈಸ್ ಆಗಿ ಜೀವನ ನಡೆಸ್ತಾ ಇರ್ತಾರೆ. ಈ ತರ ಪ್ರತಿಭೆ ಇಲ್ಲದೆ ಇರೋರು ಇವತ್ತು ಫಸ್ಟ್ ನಮ್ಮ ವ್ಯವಸ್ಥೆಯಲ್ಲಿ ಮೊದಲು ಈ ಜಾತಿ ಪದ್ಧತಿದು ತುಂಬಾ ಅಂಟ್ಕೊಂಡ್ಬಿಟ್ಟಿದೆ. ಈ ರಾಜಕೀಯಕ್ಕೆ ಹೋಗಿ ನೀವು ಎಲ್ಲ ಹೋಗ್ಲಿ ನಮ್ಮವನು, ನಮ್ ಜಾತಿಯವನು, ಅವನನ್ನು ಹಿಡ್ಕೊ. ಈ ಜಾತಿ ವ್ಯವಸ್ಥೆ ಅಂದ್ರೆ ನಮ್ಮ ಜಾತಿ ನಮ್ಮವನ್ ಬೆಳೆಸ್ಬೇಕು ಅನ್ನೋ ಒಂದು ಸ್ವಾರ್ಥದಿಂದ ಯಾರ್ಯಾರನ್ನೋ ತೆಗೆದುಕೊಂಡು ಯಾವ್ದ್ಯಾವ್ದೋ ಹುದ್ದೆಗಳಿಗೆ ಕರ್ಕೊಂಡು ಹೋಗ್ತಾರೆ. ಅಂಡ್ ಈ ದುಡ್ಡಿನ ಆಸೆ ಇದು ಕೂಡ ಅಷ್ಟೇ. ಯಾಕೆ ಪ್ರತಿ ಬಾರಿ ಕೂಡ ನಾವು ಪರೀಕ್ಷೆ ಬರೆದಾಗ ಪ್ರತಿಭಾವಂತರಿರ್ತಾರೆ, ಎಲ್ಲ ಇರ್ತಾರೆ, ಹತ್ತತ್ತು ವರ್ಷ ಆದ್ರೂ ನಾವು ಆಯ್ಕೆ ಆಗಿಲ್ಲ ಅಂದ್ರೆ ಇದೇ ಕಾರಣಗಳು. ಟ್ಯಾಲೆಂಟ್ ಇದ್ದವರು ಪರೀಕ್ಷೆ ಬರೆದಾಗ ಈ ರೀತಿ ಅಕ್ರಮ ನುಸುಳುಕೋರರು ಬಂದು ಲಿಸ್ಟ್ ಅಲ್ಲಿ ಕುಂತಾಗ ನಿಮ್ಮ ಅಂಕಗಳು ಎಷ್ಟೇ ತೆಗೆದಿದ್ರು ನೀವು ಲಿಸ್ಟ್ ಅಲ್ಲಿ ಆಯ್ಕೆ ಆಗಲ್ಲ. ಅದು ಒಂದು ಮುಖ್ಯ ಕಾರಣ. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು CTI ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಅಕ್ರಮ ಆಗಿದೆ, ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಅಂಡ್ ಎಲ್ಲೋ ಒಂದು 4 ಜನ ಪ್ರಾಮಾಣಿಕರನ್ನು ತೋರಿಸ್ತಾರೆ, ನೋಡಿ ಇವ್ರಾಗಿಲ್ವಾ, ಇವ್ರು ಕಷ್ಟಪಟ್ಟು ಓದೋರ್ ತಾನೆ ಅಂತ. ಆ 4 ಜನ ಇಟ್ಕೊಂಡು ಈಗ 40 ಹುದ್ದೆಗಳನ್ನ ಮಾರಾಟ ಮಾಡ್ಕೊಂಡಿರ್ತಾರೆ. ಅದು ಯಾರಿಗೂ ಗೊತ್ತಾಗಲ್ಲ. ಗೊತ್ತಾದ್ರೂ ಏನ್ ಮಾಡಕ್ಕಾಗುತ್ತೆ? ಸಾಕ್ಷಿಗಳೇ ಇಲ್ಲ, ಸಾಕ್ಷಿಗಳಿಲ್ಲ ಏನ್ ಹೋರಾಟ ಮಾಡ್ತಾರೆ? ಅದು KPSC ಅವರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಚಾರ. ವಿದ್ಯಾರ್ಥಿಗಳ ಅಸಹಾಯಕತೆಯನ್ನ ಬಂಡವಾಳ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಇವ್ರ ಹತ್ರ ಏನು ಆಗಲ್ಲ, ಇವ್ರು ಎಲ್ಲಿ ಕೋರ್ಟ್ಗೆ ಹೋಗಿ ಫೈಟ್ ಮಾಡ್ತಾರೆ. ಈಗ ಓದೋರಿಗೆ ಸಾವಿರಾರು ದಿನ ಬೆಳಗ್ಗೆ ಅಂದ್ರೆ ನಾನು ಆ ಸಿಲೆಬಸ್ ಓದ್ಬೇಕು, ಅದನ್ನ ಕವರ್ ಮಾಡ್ಬೇಕು, ಇದು ಇದೆ ಅನ್ನೋ ಚಿಂತೆಲಿ ಇರ್ತೀವಿ. ನಾವೆಲ್ಲ ಕೋರ್ಟ್ ಹೋಗಿ ದುಡ್ಡು ಖರ್ಚು ಮಾಡಿ ಹೋರಾಟ ಮಾಡುವಂತ ಹಂತದಲ್ಲಿ ಇರಲ್ಲ.
ಅಂಡ್ ಪರಿಸ್ಥಿತಿ ಕೂಡ ಹಂಗಿರೋ, ನಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳನ್ನ ನೋಡ್ಕೊಂಡ್ರೆ ಹೆಚ್ಚು ಅನ್ನೋ ಮಟ್ಟಿಗೆ ಕೆಲವು ಜೀವನ ಇರುತ್ತೆ. ಅಂತದ್ರಲ್ಲಿ ನಾವೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀವಿ ಅನ್ನೋ ಒಂದು ಅಸಹಾಯಕತೆಯನ್ನೇ ಅವರು ಬಂಡವಾಳ ಮಾಡ್ಕೊಂಡಿದ್ದಾರೆ. ಪ್ರತಿ ಬಾರಿ ನೋಟಿಫಿಕೇಶನ್ ಆದಾಗ ಹೇಳೋದ್ ಮಾತ್ರ 300 ಹುದ್ದೆ, 380 ಹುದ್ದೆ, 340 ಹುದ್ದೆ, ಅದ್ರಲ್ಲಿ ಎಷ್ಟು ಹುದ್ದೆಗಳು ಏನ್ ಮಾಡಿರ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಂಡ್ ಎಲ್ಲ ಗೊತ್ತಿದ್ದು ಸುಮ್ಮನೆ ಜಾಣತನದಿಂದ ಮೌನವಾಗಿರೋದೇ ಒಂದು ರೀತಿ ಒಳ್ಳೇದು. ಕೆಲವರು ಅದನ್ನೇ ಮಾಡ್ತಾ ಇರೋದು. ಪಾಪ ಎಲ್ರಿಗೂ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಯಾಕೆ ಅದ್ರ ಬಗ್ಗೆ ಹೇಳಿ ಕೆಟ್ಟವನಾಗಕ್ ಹೋಗೋದು? ಈಗ ನಾನು ಅದ್ರ ಬಗ್ಗೆ ಹೇಳಿದೆ ಅಂತಂದ್ರೆ ಕೆಲವ್ರಿಗೆ ಹೆಂಗೆ ಅಂದ್ರೆ ನೋಟಿಫಿಕೇಶನ್ ಆಗೋದ್ ಬೇಕಿರುತ್ತೆ. ನೀವು ಬರೀ ಇದನ್ನೇ ಮಾಡಿ, ಕೋರ್ಟ್ ಹೋಗಿ ಇದ್ರ ಬಗ್ಗೆನೇ ಮಾತಾಡಿ, ನೆಕ್ಸ್ಟ್ ನೋಟಿಫಿಕೇಶನ್ ಆಗೋದ್ ಬೇಡವಾ, ನಾವು ಪರೀಕ್ಷೆ ಬರೆಯೋದ್ ಬೇಡ. ಎಷ್ಟು ಸಾವಿರ ನೋಟಿಫಿಕೇಶನ್ ಆದ್ರೂ ಆಗೋದೆಲ್ಲ ಹುದ್ದೆಗಳು ಮಾರಾಟ ಅಂದ್ರೆ ನೀನ್ ಯಾವಾಗ ಹುದ್ದೆ ತಗೊಂತೀಯ? 10-10 ವರ್ಷ ಇದೆ ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ವಿಜಯಪುರದಲ್ಲಿ ಕುತ್ಕೊಂಡು ಓದ್ತಾ ಇರ್ತೀಯ. ಅಟ್ಲೀಸ್ಟ್ ಆಯ್ತು, ನಾವು ಹೋರಾಟ ಮಾಡಿ ಎಷ್ಟು ಹೋರಾಟ ಮಾಡ್ತೀರಾ? KAS ಪರೀಕ್ಷೆಯಲ್ಲಿ ಹೋರಾಟ ಮಾಡದೇ ಇರೋ ರೀತಿನೇ ಇಲ್ಲ, ಎಲ್ಲಾ ರೀತಿ ಹೋರಾಟ ಆಗೋಯ್ತು. ಏನ್ ಮಾಡಿದ್ರು ಅವರು? ಏನು ಮಾಡೋದು ಇಲ್ಲ ಅವರು. ಸೊ ಅದಕ್ಕೆ ನೀವು ಏನ್ ಮಾಡಿ ಅಂತಂದ್ರೆ ನಿಮ್ ಕೈಲಾದ್ರೆ ಕಾಂಪಿಟೇಟಿವ್ ಪರೀಕ್ಷೆಗಳಿಗೆ ಓದಿ, ಇಲ್ಲ ಬಿಟ್ಟು ಬಿಡಿ ಅನ್ನೋ ಹಂತಕ್ಕೆ ಬಂದ್ಬಿಟ್ಟಿದೆ ಇವತ್ತು ಪರಿಸ್ಥಿತಿ. ನಿಮ್ಗೆ ಬೇಕಿದ್ರೆ ಓದಿ, ಇಲ್ಲ ಬೇರೆ ಕೆಲಸಗಳು ನೋಡ್ಕೊಳ್ಳಿ, ಅದೇ ಜೀವನನ. ಎಷ್ಟೋ ಜನ ಹೇಳ್ತಾರೆ, ಆದ್ರೂ ಮೊನ್ನೆ ಎಷ್ಟು ರೀಸೆಂಟ್ ಆಗಿ ನಮ್ಮ ಅಜಿತ್ ಹನುಮಕ್ಕನವ್ರು ಹೇಳಿದ್ರು, ಅದು ನಿಜ. ಸರ್ಕಾರಿ ಉದ್ಯೋಗ ಅನ್ನೋದು ಒಂದ್ ರೀತಿ ಏನು ನಮ್ಮ ಆತ್ಮಹತ್ಯೆಗೆ ಸಮ. ಹೆಂಗಂದ್ರೆ ನಮ್ಮ ಪ್ರತಿಭೆಗೆ ತಕ್ಕನಾಗಿ ಅಲ್ಲಿ ಅವಕಾಶಗಳು ಸಿಗಲ್ಲ. ಪ್ರತಿಭಾನ್ವಿತ ಇರ್ತಾನೆ, GM candidate ಇರ್ತಾನೆ, ಅವನಿಗೆ ಯಾವುದೇ ರಿಸರ್ವೇಶನ್ ಇರಲ್ಲ. ಎಷ್ಟು ಬಾರಿ ಪರೀಕ್ಷೆ ಬರೀತಾನೆ, 2-3 ಅಂಕಗಳಲ್ಲಿ ವಿಫಲ ಆಗ್ತಾನೆ. ಈ ಕಡೆ ಪ್ರತಿಭೆ ಅಂದ್ರೆ ನಾನು ಅವ್ರನ್ನ ಮೀಸಲಾತಿ ವಿಚಾರ ಕೆಟ್ಟದಾಗ ಹೇಳ್ತಲ್ಲ, ಬಟ್ ರಿಸರ್ವೇಶನ್ ಇರುತ್ತೆ, ಆದ್ರೆ ಆತನಷ್ಟು ಪ್ರತಿಭಾನ್ವಿತ ಇರಲ್ಲ, ಆತನಿಗೆ ಅವಕಾಶಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಆತ ಹೋಗ್ಬಿಡ್ತಾನೆ, ಕೆಲವೊಂದಿಷ್ಟು ಇಲಾಖೆ ಸೇರ್ಕೊಂಡ್ಬಿಡ್ತಾನೆ. ಹಿಂಗೆ ಪ್ರತಿಭೆ ಇದ್ದು ಅದೃಷ್ಟ ಕೈ ಹಿಡಿದಿಲ್ಲ ಅಂತಂದ್ರೆ ಈ ರೀತಿಯಾದಂತಹ ಸ್ಕ್ಯಾಮ್ಗಳು ಪದೇ ಪದೇ ಆಗ್ತಾ ಇದ್ರೆ ನಾವ್ ಎಷ್ಟೇ ವರ್ಷ ಓದಿದ್ರು ಏನೇ ಮಾಡಿದ್ರು ಏನಾಗಲ್ಲ. ಇದನ್ನ ಯಾರು ನೆಗೆಟಿವ್ ಆಗಿ ತೆಗೆದುಕೊಳ್ಳಿ, ಪಾಸಿಟಿವ್ ಆಗಿ ತೆಗೆದುಕೊಳ್ಳಿ, ನನ್ಗೆ ಬೇಕಾಗಿಲ್ಲ. Because ನಾವು ಈ ವಿಷಯದ ಬಗ್ಗೆ ಏನ್ ದಿನ ಸಾವಿರ ಬಾರಿ ಮಾತಾಡಿದ್ರು ಅದೇನ್ ಬಗೆಹರಿಯಲ್ಲ. ಅದೇನಾಗ್ಬೇಕು ಅವ್ರು ಮಾಡ್ತಿರ್ತಾರೆ. ಆ ಇಡೀ ವ್ಯವಸ್ಥೆನೇ ಅವ್ರ ಪರವಾಗಿ ನಿಂತ್ಕೊಂಡಾಗ ಏನ್ ಮಾಡಕ್ಕಾಗತ್ತೆ? ನಾವು ಒಂದ್ ನಾಲ್ಕು ಜನ ನ್ಯಾಯ ಕೊಡಿಸ್ತೀವಿ, ಅದ್ ಮಾಡ್ತೀವಿ ಅಂತ ಹೋರಾಟ ಮಾಡಿದ್ರೆ ನಮ್ಮನ್ನು ಕೂಡ ಒಂದ್ ನಾಲ್ಕು ಜನ ಈಗ ಅವರು ಪ್ರತಿಯೊಂದು ವಿಚಾರವನ್ನು ಕೂಡ ಅರ್ಥಕೊಂಡ್ಬಿಟ್ಟಿದ್ದಾರೆ. ಹೋರಾಟ ಮಾಡೋರಾದ್ರೆ ಎಷ್ಟ್ ದಿನ ಮಾಡ್ತಾರೆ ಎಲ್ಲವನ್ನ ತಿಳ್ಕೊಂಡು ಅವ್ರ ಒಂದ್ ರೀತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ವಿದ್ಯಾರ್ಥಿಗಳ ಪ್ರತಿಯೊಂದು ವೀಕ್ನೆಸ್ ಅವ್ರಿಗೆ ಗೊತ್ತಿದೆ. ನಮ್ಮಲ್ಲೇ ಗುಂಪುಗಳನ್ನ ಹೆಂಗ್ ಡಿವೈಡ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ಯಾವ ಟೈಮಿಗೆ ಏನ್ ಸ್ಟ್ರಾಟಜಿ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ಹೋರಾಟಕ್ಕೆ ಹಿಂದಿನ ದಿನ ರಿಸಲ್ಟ್ಗಳು ಬಿಡೋದು, ಹೋರಾಟದ ಹಿಂದಿನ ದಿನ ಕೀ ಉತ್ತರಗಳನ್ನ ಬಿಡೋದು ಎಲ್ಲವೂ ಕೂಡ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ನೀವು ಇನ್ನು 1000 ವರ್ಷ ಹಿಂಗೆ ಹೋರಾಟ ಮಾಡ್ಕೊಂಡು ಹೋಗಿ ನಾವೇನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಪ್ರತಿ ಬಾರಿ ಕೂಡ ಅಲ್ಲಿಗೆ ಬರುವಂತ ಮೆಂಬರ್ಸು, ಅಧ್ಯಕ್ಷರು ಹಣ ಕೊಟ್ಟೆ ಬಂದಿರ್ತಾರೆ, ಅವ್ರು ಅದೇ ಹಣವನ್ನು ಡಬಲ್ ಮಾಡ್ಕೋಬೇಕು. ಹಣ ಅನ್ನೋದು ಯಾವ ಒಬ್ಬ ವ್ಯಕ್ತಿಯನ್ನು ಕೂಡ ಸುಮ್ನೆ ಬಿಡಲ್ಲ. ಆತ ಒಂದು ಬಾರಿ ಅದರ ಆಮಿಷಕ್ಕೆ ತ್ರಾಸಾಗಿ ಬಿದ್ದುಬಿಟ್ಟ ಅಂದ್ರೆ ಆತ ಅಲ್ಟಿಮೇಟ್ ಆಗಿ ಅದು ಅನ್ಲಿಮಿಟೆಡ್ ಆಗಿ ಬೇಕು ಬೇಕು ಅನ್ಸೋಕ್ ಶುರುವಾಗುತ್ತೆ. ಹಾಗೆ ಈ ರೀತಿ ಕೆಲಸಗಳು ನಡೀತಾ ಇರುತ್ತೆ. ಏನೇ ಮಾಡಿ ಏನೇ ಬಿಡಿ, ನಿನ್ನೆ ಕೆಲವರು ತುಂಬಾ ಅಸಹಾಯಕರಾಗಿ ಹೇಳಿದ್ರಿ, ಸರಿ ಎಲ್ಲ ಗೊತ್ತಿದೆ, ಏನು ಮಾಡಕ್ಕಾಗತ್ತೆ, ಕೋರ್ಟ್ ಹೋಗಿ ಫೈಟ್ ಮಾಡ್ತೀವಿ ಅಂದ್ರೂ ಕೂಡ ನಮ್ಗೆ ಸಾಕ್ಷಿಗಳು ಬೇಕು, ಎಲ್ಲದಕ್ಕೂ ಕೂಡ ಸಮಯ ಬೇಕು, ಏನ್ ಮಾಡೋಣ ಅಂತ. ಏನು ಮಾಡಂಗಿಲ್ಲ, ಪರಿಸ್ಥಿತಿ ವ್ಯವಸ್ಥೆನೇ ಹಂಗಿರುವಾಗ ಏನ್ ಮಾಡಕ್ಕಾಗತ್ತೆ. ಇಷ್ಟು ಹೇಳ್ತಾ ಧನ್ಯವಾದಗಳು.